ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಬಿಣಗಾ ರಾಮನಗರ ಜನರಲ್ಲಿ ಆತಂಕ ಹುಟ್ಟಿಸಿದ ಚಿರತೆಯ ಓಡಾಟ. Karwar ನಗರದ ಬಿಣಗಾದಲ್ಲಿ ಚಿರತೆ ಓಡಾಡುತ್ತಿದ್ದು ನಾಗರಿಕರು ಆತಂಕಗೊಂಡಿದ್ದಾರೆ. ಶನಿವಾರ ರಾತ್ರಿ ಎಂಟು ಮೂವತ್ತೈದಕ್ಕೆ ರಾಮನಗರದ ನಿವಾಸಿ ಹೇಮಚಂದ್ರ ವಾಸನದ್ ಅವರು ಕೆಲಸಕ್ಕೆ ಹೋಗಿ ಮನೆಗೆ ಬರುವಾಗ ಮನೆ ಎದುರು ಆದಿತ್ಯ ಬಿರ್ಲಾ ಕಾಂಪೌಂಡಿನ ಮೇಲೆ ಕುಳಿತಿದ್ದು, ನಂತರ ಮರದ ಮೇಲೇರಿದ್ದನ್ನು ಕಂಡು ಭಯಭೀತರಾದರು. ಕಳೆದ ಹಲವಾರು ದಿನಗಳಿಂದ ಚಿರತೆ Karwar ನಗರದ ಅರಣ್ಯದಂಚಿನ ಪ್ರದೇಶದ ಸುತ್ತಮುತ್ತ ಓಡಾಡುತ್ತಿದೆ. ಈ ಬಗ್ಗೆ ಅರಣ್ಯ ಇಲಾಖೆ ಗಮನಕ್ಕೆ ತಂದಿದ್ದು ಯಾವುದೇ ಕ್ರಮ ಆಗಿಲ್ಲ ಎಂದು ಈ ಭಾಗದ ನಾಗರಿಕರು ದೂರಿದ್ದಾರೆ. ಕತ್ತಲು ಸರಿಯುತ್ತಿದ್ದಂತೆ ಚಿರತೆ ಮನೆಯ ಬಳಿ ಜಮೀನು ಪ್ರದೇಶಗಳಲ್ಲಿ ಕಾಣಿಸಿಕೊಂಡು ಸಾಕು ಪ್ರಾಣಿಗಳನ್ನು ಬೇಟೆಯಾಡುತ್ತಿದೆ. ಮುಂದೆ ಏನಾದರೂ ಮನುಷ್ಯರ ಮೇಲೆ ದಾಳಿ ಮಾಡಿದರೆ ಪರಿಸ್ಥಿತಿ ಊಹಿಸಲು ಸಾಧ್ಯವಿಲ್ಲ. ಹೀಗಾಗಿ ಅರಣ್ಯ ಇಲಾಖೆ ತಕ್ಷಣ ಚಿರತೆಯನ್ನು ಸೆರೆ ಹಿಡಿದು ಸುರಕ್ಷಿತ ಸ್ಥಳಕ್ಕೆ ಸಾಗಿಸಬೇಕೆಂದು ಇಲ್ಲಿನ ನಾಗರಿಕರು ಒತ್ತಾಯಿಸಿದ್ದಾರೆ. ಚಿರತೆ ಓಡಾಟದಿಂದ ಈ ಭಾಗದ ಜನರು ಮನೆಯಿಂದ ಹೊರಗೆ ಬರಲು ಹಿಂಜರಿಯುತ್ತಿದ್ದು, ಅರಣ್ಯ ಇಲಾಖೆ ಚಿರತೆ ಸೆರೆ ಹಿಡಿಯಲು ಕ್ರಮ ಕೈಗೊಳ್ಳಬೇಕಾಗಿದೆ.
ಹೇಗೆ ಬಂತು?
ನಮ್ಮ ಮನೆ ಕಡೆ ಬಂದಿತ್ತದ. ಅಂದರೆ ನಮ್ಮ ಅಳಿಯ ಮಗಳು ಎಲ್ಲರೂ ಕುತ್ಕೊಂಡಿದ್ರು, ಮಾತಾಡ್ತಾ ಕೂತ್ಕೊಂಡಿದ್ರು. ಅದು ಬೆಕ್ಕಿಗೆ ಅಟ್ಟಿಸ್ಕೊಂಡು ಬಂತದು ಒಂದೇ ಸಲ ಸೀದಾ ನಮ್ಮ ಮನೆ ಬಾಗಿಲಿಗೆ ಬಂದಿದೆ ಅದು. ನಮ್ಗೆ ಗೊತ್ತೇ ಆಗಿಲ್ಲ. ಆಮೇಲೆ ಎಲ್ಲರೂ ಹೊಯ್ ಹೊಯ್ ಅಂದರು. ಅದು ಓಡೋಯ್ತು. ಹೋಗಿ ಕಡೆಗೆ ಏನಾಯ್ತು, ಇವರೆಲ್ಲ ಪಟಾಕಿ ಹೊಡೆದ್ರು. ಪಟಾಕಿ ಹೊಡೆದ್ರೂ ಅದು ಕೂಡ ಹೆದರ್ದೇ ಇಲ್ಲ. ಹೆದರ್ದೆ ಹೋಗಿ ಗೋಡೆ ಮೇಲೆ ಕೂತ್ಕೊಂಡಿದೆ ಆರಾಮ್ ಸರಿ. ನಾವೇನು ಮಾಡಿದ್ರು, ಬ್ಯಾಟ್ರಿ ಹಿಡಿದು ನೋಡಿದ್ರು ನಮ್ಮ ಮನೆ ಬಾಜುದವರು. ಬ್ಯಾಟ್ರಿ ಹಿಡಿದು ನೋಡಿದಾಗ ಗೊತ್ತಾಯ್ತು ಅಲ್ಲೇ ಗೋಡೆ ಮೇಲೆ ಕೂತ್ಕೊಂಡಿದ್ದೆ, ಎಲ್ಲೂ ಹೋಗಿಲ್ಲ ಅದು. ಆ ಹೆದರಿಕೆ ಆಯ್ತು. ಕಡೆಗೆ ಏನು ಮಾಡಿದ್ರು, ಅಷ್ಟು ಹೋಗಿ ನೋಡಿದ್ರು. ನೋಡಾದ್ಮೇಲೆ ಕಡೆಗೆ ಒಂದು ಪಟಾಕಿ ಹೊಡೆದು ಗರ್ನಲ್ ಹೊಡೆದ್ರು. ಅವಾಗ ಹೋಗಿದೆ. ಈ ಥರ ಆದರೆ ನಮ್ಗೆ ತೊಂದರೆ ಆಗ್ತದೆ. ಸ್ವಲ್ಪ ಎಲ್ಲ ಅರಣ್ಯದ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಕಟ್ ಗಿಟ್ ಮಾಡಿದ್ರೆ ಸ್ವಲ್ಪ ಇದಾಗತ್ತೆ. ಯಾಕಂದರೆ ಒಂದು ಪ್ರಾಣಿ ಇಡ್ತಾರೆ, ಎಲ್ಲ ಪ್ರಾಣಿ ತಿಂತಾ ಇದೆ. ಹಾಗೆ ಪ್ರಾಣಿ ತಿಂತ ಮನುಷ್ಯರಿಗೂ ತಿಂದರೆ ಭಯ ಆಗಲ್ವಾ?
ನಿಮ್ಮ ಮನೇಲಿದು ನಿಮ್ಮ ಮನೇಲೆಲ್ಲ ಸಾಕು ಪ್ರಾಣಿಗಳು ತಿಂತಾ ಇದೆ ಅದು?
ಸ್ವಲ್ಪ ಈ ಕಡೆ ನಮ್ಮ ಮನೆ ಸಾಕು ಪ್ರಾಣಿ ಈಗಾಗಲೇ ಒಂದು ಬೆಕ್ಕು ಹೋಯ್ತು, ಮೊದ್ಲಿಂದ ಒಂದು ಬೆಕ್ಕು ಹೋಯ್ತು. ಸುಮಾರು ಹಿಂದ್ಗಡೆ ಆ ಕಡೆ ಈ ಕಡೆ ಎಲ್ಲ ಇಡೀ ಊರೇ ಸುತ್ತಾ ಇದೆ ಅದು. ಆದರೆ ಅದರಿಂದ ಇವತ್ತು ಮನುಷ್ಯ ಇವತ್ತು ಪ್ರಾಣಿ ತೊಂದರೆ ಆಗ್ತದೆ, ನಾಳೆ ಮನುಷ್ಯರಿಗೂ ತೊಂದರೆ ಆಗ್ತದೆ. ಅದಕ್ಕಾಗಿ ಇಡೀ ಊರಿಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ರಿ. ಸ್ವಲ್ಪ ಎಲ್ಲರಿಗೂ ಹೇಳ್ಕೊಂಡು ಒಂದು ಸ್ವಲ್ಪ ಒಂದು ಸಭೆ ಥರ ಮಾಡಿಕೊಂಡು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡು. ಹಾಂ, ಒಬ್ರಿಗೆ ಯಾರಿಗೂ ಸಿಕ್ಕಿತ್ತಂತ, ನಮ್ಗೆ ಸಿಕ್ಕಿಲ್ಲ ರೋಡ್ ಮೇಲೆ. ಬಟ್ ಇಲ್ಲಿ ಇಲ್ಲಿ ಸೀದಾ ಈಗ ಈಗ ಮೂರು ನಾಲ್ಕನೇ ಸಲ ಈಗ ನಮ್ಮ ಮನೆ ಕಡೆ ಬರ್ತಾ ಇರೋದು.
ಇಲ್ಲಿ ಎಷ್ಟು ಸಲ ಬಂದಿತ್ತು?
ಸೀದಾ ಮನೆ ಒಳಗಡೆನೇ ಒಂದ್ಸಲ ಬಂದಿದೆ. ಅದು ದೊಡ್ಡ ಚಿರತೆ, ಇದು ಇದ್ರಷ್ಟಲ್ಲ, ಇದ್ರಕ್ಕಿಂತ ದೊಡ್ಡ ಚಿರತೆ ಅದು.
ಹಾಂ
ಸೀದಾ ನಮ್ಮ ಮನೆ ಒಳಗಡೆನೆ ಬಂದಿದೆ.
ಹಾಂ ಹಾಂ. ಹಂಗಾರೆ ಇಲ್ಲಿ ಒಂದು ಐದಾರು ಚಿರತೆಗಳು ಇದೆ ಇದ್ದಾವೆ.
ಐದಾರು ಚಿರತೆ ಅಂತೂ ನಾವು ನೋಡಿಲ್ಲ, ನೋಡಿದ್ ಮಾತ್ರ ಎರಡು ಚಿರತೆ, ಕಣ್ಣಿಂದ ನೋಡಿದ್ ಮಾತ್ರ ಎರಡು ಚಿರತೆ.
ಹಾಂ.
ಇವಾಗ ಈ ಚಿರತೆ ಅಂತೂ ತುಂಬಾ ತೊಂದರೆ ಕೊಡ್ತಾ ಇದೆ. ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ.
ನಿಮ್ಮ ಹೆಸರು?
ನನ್ನ ಹೆಸರು ರೇಣುಕಾ ಮಂಜುನಾಥ್ ಮಹೇಂದ್ರಕರ್.
ಹಾಂ
ಇಲ್ಲೇ ಕಂಪೌಂಡ್ ಮೇಲೆ ಮತ್ತೊಂದು ಇಲ್ಲಿ ಸಲ, ಮತ್ತು ರೋಡ್ ಬಿಣಗ ಬರುವ ದಾರಿ ಮೇಲೆ ಒಂದು ಎರಡು ಸಲ, ಒಂದು ಜೋಡಿ ಮೇಲೆ ಎರಡಿದ್ದು.
ಹಾಂ. ಹೆದರಿಕೆ ಆಗಲಿಲ್ಲ ನಿಮಗೆ?
ಹೆದರಿಕೆ ಅಂದ್ರೆ ನಿಂತ್ಕೊಂಡು ಬಂದೀವಿ, ಏನು
ಇಲ್ಲಿ ಮನೆ ಹತ್ರ ಎಷ್ಟು ದೂರ ಇತ್ತಾ ಚಿರತೆ?
ಏನು ಜಾಸ್ತಿ ಇಲ್ಲ, ಇಲ್ಲೇ ಕಂಪೌಂಡ್ ಹತ್ತಿರ ಇದೆ ಅದೆಲ್ಲ ಮನೆ ಮುಂದೆ.
ಹಾಂ ಹಾಂ, ಇಲ್ಲೇ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳಿದ್ದಾರೆ.
ಹೌದು, ಮತ್ತೇನಿಲ್ಲ, ಇದೆ ಇಲ್ಲಿ ಬಂದಿತ್ತು, ಇಲ್ಲೇ ಫಸ್ಟ್ ಬಾಗಿಲಿಗೆ.
ಹಾಂ ಹಾಂ, ಇಲ್ಲೇ ಬಾಗ್ಲ ಹತ್ರನೇ ಬಂದಿತ್ತು?
ಹ್ಞೂ, ಇಲ್ಲೇ.
ಇದೇ ಬಾಗ್ಲ ಹತ್ರ?
ಹ್ಞೂ, ಇಲ್ಲೇ.
ಹಾಂ ಹಾಂ ಹಾಂ
ಮತ್ತು ಅಲ್ಲಿ ಮಾ ಕಂಪೌಂಡ್ ಮೇಲೆ ಎರಡು ಸಲ.
ಹಾಂ, ಅಲ್ಲಿ ಕಂಪೌಂಡ್ ಹತ್ರ ಎರಡು ಸಲ.
ಹ್ಞೂ.
ಹಾಂ, ಆದಿತ್ಯ ಬಿರ್ಲಾ ಕಂಪೌಂಡ್ ಮೇಲೆ ಇತ್ತಲ್ಲ?
ಹಾಂ, ಹೌದು.
ಹಾಂ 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 ಹಾಂ
ಅಲ್ಲಿ ಅಲ್ಲಿಂದ ರೆವೆಂಡೆ ಕಡೆಗೂ ಸಿಕ್ಕಿದೆ ಒಂದು ಎರಡು ಸಲ ದಾರಿ ಮೇಲೆ.
ಹಾಂ ಹಾಂ, ಮನುಷ್ಯರಿಗೆ ಇನ್ನೂ ಏನೂ ಮಾಡಲಿಲ್ಲ ಅದು?
ಇನ್ನೂ ಏನು ಮಾಡಿಲ್ಲ, ಮುಂದೇನು ಮಾಡೋದುಂಟು ಅಂತ ದೇವರೇ ಬಲ್ಲ, ಹೇಳಲಿಕ್ಕಾಗೋದಿಲ್ಲ.
ಹಾಂ ಹಾಂ, ಊರಲ್ಲಿದ್ದ ನಾಯಿಗಳಿದ್ದಾವೆ?
ಊರಲ್ಲಿ ಇದ್ದದ್ದು ನಾಯಿ ಒಂದೇ ಉಂಟು, ಬಾಕಿ ಬಾಕಿ ಎಲ್ಲ ಹೋಗ್ಯಾವ ಈಗ.
ಹಾಂ, ಬಾಕಿಯವೆಲ್ಲ?